Hi friends, ಇವತ್ತು ನಾವು ಕುಂಬಳಕಾಯಿ ಮತ್ತು ಗೋಧಿ ಹಿಟ್ಟು ಯೂಸ್ ಮಾಡಿ ಕಜ್ಜಾಯ ಮಾಡೋಣ. ತುಂಬಾ ಟೇಸ್ಟಿಯಾಗಿರುತ್ತೆ. ಅದು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲು ನಾನು ಸಿಹಿ ಕುಂಬಳಕಾಯಿ ಬರುತ್ತಲ್ಲ ಅದು ಅದನ್ನು ತೊಗೊಂಡಿದ್ದೀನಿ. ಅದರಲ್ಲಿ ಸ್ವಲ್ಪ ಭಾಗ ಮಾತ್ರ ನಾನು ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಇದರಲ್ಲೂ ಕೂಡ ಅರ್ಧ ಭಾಗ. ಮೊದಲು ನಾವು ಬೀಜ ಇರುತ್ತಲ್ಲ, ಅದರೊಳಗಡೆ ಇರುವ ಬೀಜ ಅಂಶನೆಲ್ಲ ತೆಗಿಬೇಕು. ಮತ್ತು ಮೇಲ್ಗಡೆ ಸಿಪ್ಪೆ ಇರುತ್ತಲ್ಲ, ಅದನ್ನು ಕೂಡ ತೆಕ್ಕೊಬೇಕು ನಾವು. ಫಸ್ಟು ಕುಂಬಳಕಾಯಲ್ಲಿ ಒಳಗಡೆ ಬೀಜ ಏನಿರುತ್ತೆ ಅದೆಲ್ಲ ಕ್ಲೀನ್ ಮಾಡ್ಕೊಬೇಕು. ಆಮೇಲೆ ಅದರಲ್ಲಿ ಅರ್ಧ ಭಾಗ ಮಾತ್ರ ನಾನು ಯೂಸ್ ಮಾಡ್ತಾಯಿರೋದು. ನೋಡಿ, ಮೇಲ್ಗಡೆ ಸಿಪ್ಪೆ ಇರುತ್ತಲ್ಲ, ಅದನ್ನೆಲ್ಲ ನೀಟಾಗಿ ತಕ್ಕೊಬೇಕು. ಇದರಲ್ಲಿ ತುಂಬ ಗಟ್ಟಿ ಇರುತ್ತೆ, ಹಾಗಾಗಿ ಮತ್ತೆ ನಾನು ಚಾಕುವಲ್ಲೇ ತೆಗೆದೆ. ಕುಂಬಳಕಾಯ್ದು ಸಿಪ್ಪೆ ತುಂಬ ಗಟ್ಟಿ ಇರುತ್ತೆ. ಎಲ್ಲ ನೀಟಾಗಿ ಸಿಪ್ಪೆ ತೆಗೆದುಬಿಟ್ಟು ತುರಿಬೇಕು ನಾವು. ಚಿಕ್ಕದಿರುತ್ತಲ್ಲ ತುರಿಯೋದ್ರೊಳಗೆ, ಆ ಚಿಕ್ಕ ಎಷ್ಟು ಚಿಕ್ಕದಾಗಿರುತ್ತೋ ಅಷ್ಟು ತುರಿಬೇಕು. ನಿಮಗೆ ತುರಿಯೋಕ್ಕಾಗಲ್ಲ ಅಂದರೆ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಮಿಕ್ಸಿ ಕೂಡ ಮಾಡ್ಕೊಬೋದು. ಇದಕ್ಕೆ ನಾನು ಎರಡು ಎರಡು ಮತ್ತು ಅರ್ಧ ಹಚ್ಚು ಬೆಲ್ಲ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಗ್ಲಾಸ್ ನೀರು ಹಾಕ್ತೀನಿ. ಅಂದರೆ ಕಲ್ಸೋಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ನೀರು ಹಾಕ್ಕೊಬೇಕು. ನಿಮಗೆ ಕಜ್ಜಾಯ ಜಾಸ್ತಿ ಬೇಕು ಅಂದರೆ ಕುಂಬಳಕಾಯಿನೂ ಜಾಸ್ತಿ ಹಾಕ್ಕೊಬೇಕು, ಬೆಲ್ಲನೂ ಜಾಸ್ತಿ ಹಾಕ್ಕೊಬೇಕು. ಇದರಲ್ಲಿ ಪಾಕ ಮಾಡೋ ಹಾಗಿಲ್ಲ, ಬೆಲ್ಲ ಕರಗಬೇಕು ಅಷ್ಟೇ. ಕುದ್ದು ಕುದ್ದು ಪ ಬೆಲ್ಲ ಕರಗಿದ ಮೇಲೆ ಅದನ್ನು ಸೋಸ್ಕೊಬೇಕು. ಸೋಸ್ಕೊಂಡಾದಮೇಲೆ ಕುಂಬಳಕಾಯಿ ಮತ್ತು ಗೋಧಿ ಹಿಟ್ಟು ಹಾಕಿ ನಾವು ಬೋಂಡ ಕಲಿಸ್ತೀವಲ್ಲ, ಆ ರೀತಿ ಕಲಿಸ್ಬೇಕು. ಬೋಂಡಕ್ಕೆ ಯಾವ ರೀತಿ ಕಲಿಸ್ಕೊಂಡಿರ್ತೀವೋ ಅಷ್ಟೇ ಗಟ್ಟಿಯಾಗಿ ಕಲಿಸ್ಕೊಬೇಕು. ನೋಡಿ, ಕುಂಬಳಕಾಯಿ ಹಾಕ್ತಿದ್ದೀನಿ, ಸೋಸ್ಕೊಂಡಿದ್ದೆ ನಾನು. ಗೋಧಿ ಹಿಟ್ಟು ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಸೋಡಾ ಪುಡಿ ಹಾಕಬೇಕು ಇದಕ್ಕೆ. ಬೋಂಡಾಗೆ ಹೆಂಗೆ ಹಾಕ್ತೀವೋ ಅದೇ ಥರ. ಸ್ವೀಟ್ ಆದರೂ ಕೂಡ ಸ್ವಲ್ಪ ಉಪ್ಪು ಹಾಕಬೇಕು. ಉಪ್ಪಿನ ಪುಡಿ ಮತ್ತು ಸೋಡಾ ಪುಡಿ ಮತ್ತು ಏಲಕ್ಕಿ ಪುಡಿ, ಈ ಮೂರನ್ನು ಹಾಕಿ ಬೋಂಡ ಹಿಟ್ಟು ಹೇಗೆ ನಾವು ಹದಕ್ಕೆ ಕಲಿಸ್ಕೊತೀವೋ ಆ ಹದಕ್ಕಿಂತ ಒಂಚೂರು ಗಟ್ಟಿ ಇದ್ದರೂ ನಡೆಯುತ್ತೆ. ಅದಾದಮೇಲೆ ನಾವು ಸ್ವಲ್ಪ ತುಪ್ಪ ಹಾಕಬೇಕು ಲಾಸ್ಟಿಗೆ. ತುಪ್ಪ ಹಾಕಿ ಕಲಸಿಡಬೇಕು. ಇದು ಕಲಸಿಟ್ಟ ಮೇಲೆ ಬೆಳಗ್ಗೆ ಕಲಸಿದರೆ ಸಂಜೆ ಮಾಡಬೇಕು, ನೈಟ್ ಕಲಸಿಟ್ರೆ ಮಾರ್ನಿಂಗ್ ಮಾಡಬೇಕು. ಇಲ್ಲ ಅಂದರೆ ನಮಗೆ ಬೇಗ ಬೇಕು ಅಂದರೆ ಮಿನಿಮಮ್ ಒನ್ ಅವರ್ ಆದರೂ ಇದನ್ನು ಕಲಸಿಟ್ಟು ಅದಾದಮೇಲೆ ನಾವು ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಮೀಡಿಯಮ್ ಫ್ಲೇಮಲ್ಲೇ ನಾವು ಇದನ್ನು ಫ್ರೈ ಮಾಡಬೇಕು. ಸೇಮ್ ಬೋಂಡ ಬಿಡ್ತೀವಲ್ಲ ಆ ರೀತಿ ಕೈಯಲ್ಲಿ ರೌಂಡ್ ರೌಂಡಾಗಿ ಬಿಟ್ಟರೆ ಕಜ್ಜಾಯ ರೆಡಿಯಾಗುತ್ತೆ. ಬಟ್ ಇದು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸಬೇಕಾಗುತ್ತೆ, ಯಾಕಂದರೆ ಒಳಗಡೆ ಎಲ್ಲ ನೀಟಾಗಿ ಬೇಯಬೇಕು. ಇದು ಹೊರ್ಗಡೆ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಸ್ಮೂತಾಗಿರುತ್ತೆ. ಹಾಗಾಗಿ ನಿಧಾನಕ್ಕೆ ಒಳಗಡೆ ಎಲ್ಲ ಬೇಯೋ ಹಾಗೆ ಬೇಯಿಸ್ಕೊಬೇಕು. ಹಾಗಾಗಿ ನಿಧಾನವಾಗಿಯೇ ಬೇಯಿಸ್ಕೊಬೇಕು ಇದನ್ನು. ಒಂದು ಸಲ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಸಿಹಿ ಕುಂಬಳಕಾಯಿ ಮನೇಲಿದ್ದಾಗ ಈ ರೀತಿ ಮಾಡ್ಬೋದು. ಹಬ್ಬಗಳಲ್ಲಿ ಸ್ವೀಟ್ ಸ್ವೀಟಾಗಿ ಕೂಡ ಇದನ್ನು ಮಾಡ್ಬೋದು. ಇದು ಕಲಸಿಟ್ರೆ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ರೆಡಿ ಮಾಡಿ ಹಿಟ್ಟನ್ನು ಒಂದು ವಾರದವರೆಗೂ ಇಡ್ಬೋದು. ಯಾವಾಗ ಬೇಕಾವಾಗ ಬಿಸಿ ಬಿಸಿಯಾಗಿ ಮಾಡಿ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಕಲಸಿರೋ ಹಿಟ್ಟನ್ನು ಒಂದು ವಾರ ಬೇಕಾದರೂ ನಾವು ಫ್ರಿಜ್ಜಲ್ಲಿ ಇಟ್ಕೊಬೋದು.
ಬೆಲ್ಲ ಹಾಕಿರ್ತೀವಲ್ಲ, ಹಾಗಾಗಿ. ನೋಡಿ, ಕಜ್ಜಾಯ ರೆಡಿ ಆಯಿತು. ತುಂಬಾ ಈಸಿಯಾಗಿ ಮಾಡ್ಬೋದು, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಕುಂಬಳಕಾಯಿ ಹೆಲ್ತಿ ಕೂಡ ಒಳ್ಳೆಯದು. Thank you.